ಬಾಳ್ ಬಂದಾಡಿ ಆ ಬಾಳ್ ಬಾಳ್ ಬಂದಾಳಾ ಅಂತ ಕೆಜಿ ಅಂತ ಕಟ್ ಮಾಡ್ ಕಟ್ ಮಾಡ್ ಭಯ ಹ ಫಸ್ಟ್ ಸೆಂಟರ್ ಸೆಂಟರ್ ಎ ಇಲ್ಲ ಬಿಡಿ ಸರ್ ಹೆಂಗ ಕಟ್ ಮಾಡ್ಲಿ ಸರ್ ಕೊಸ್ಟ್ ಎ ಮುಕ್ತ ಮಾಡಿ ಇಲ್ಲ ಇಲ್ಲ ಬಿಡ್ರಿ ಬಿಡ್ರಿ ಅಲ್ಲಪ್ಪ ಈ ಬೇಡ ನಮಗೆ ಅಣ್ಣಾ ಕಟ್ ಮಾಡೋ ರೋಲ್ ತಯಾ ಫೈಕಣೆ ನಾವು ಆಡಾ ಟಾಪ್ ಪೆಟೋಲೆ ಮಾಡ್ಬಿಡ್ರು ಆಯ್ತು ಬರ ಆ ங்க <laughs> <laughs> ಏಳು ಕೆ ಜಿ ಕೆಲ್ಯ ಡೇಟ್ರ ಮರಿ ಏಳು ನಿಮಿಷದಲ್ಲಿ ಖಾಲಿ ಮಾಡಿದ್ದಾರ ನೋಡಿ ಹೆಂಗ್ ಸರ್ ಕೆಲ್ಯ ಡೇನಾ ಸೂಪರ್ ಅವ್ರು ನೋಡಿ ಸೈಡ್ಗೆ ಸರ್ You're in the game.